ಹೇ ಈರ, ಇಲ್ಲಿ ಇಲ್ಲಿಯವರೆಗೆ ನೀನೊಬ್ಬನೇ ಮಾತ್ರ ನಿನ್ನ ಹೆಂಡತಿಯ ದೇಹದ ಅಂಗಳದ ಮೇಲೆ ನೀನು ರತಿ ಸುಖ ಅನುಭವಿಸಿದೀಯಾ. ಆದರೆ ಇವತ್ತು ನಾವಿಬ್ಬರು ಕೂಡಿಕೊಂಡು ನಿನ್ನ ಕಣ್ಣ ಮುಂದೆ ಇವಳನ್ನು ಬಲಾತ್ಕಾರ ಮಾಡಿ ನಮ್ಮ ತಲೆಗೇರಿದ ಕಾಮದ ಪೆತ್ತು ನೆತ್ತಿಗೇರುವ ತನಕ ಸಮುದ್ರದ ಅಲೆಗಳಂತೆ ಉಕ್ಕುವ ಮೊದಲು ಇವಳ ಕೆಂದೂಟಿಯ ಸವಿಯಬೇಕೆನ್ನೋ ಸವಿಯಬೇಕೆನ್ನೋದು ನಮ್ಮಿಬ್ಬರು ಹುಚ್ಚು ಆಸೆ ಪಟ್ಟಿದ್ದೇವೆ. ಏ ನೀಲ, ಈ ಕೆರಳಿ ನಿಂತ ಕಾಳಿಂಗ ಸರ್ಪದೊಂದಿಗೆ ಸುಖ ನೀಡುವ ಚಲ್ವೆ.
ಬೇಡಿ ಪಾಟೀಲ್ರೇ, ಬೇಡ. ಇಡೀ ದೇಶಕ್ಕೆ ಅನ್ನ ಹಾಕೋ ರೈತ ಅಂಥವ್ರ ಪಾದ ಧೂಳಲ್ಲಿರುವಂತ ಗರತಿ ನಾನು. ನನ್ನ ಜೀವನದಲ್ಲಿ ಸುಂಟರ್ ಗಾಳಿ ಎಬ್ಬಿಸ್ಬೇಡಿ. ನಿನ್ ದಮ್ಮಯ್ಯ ಅಂತೀನಿ, ನನಗೇನು ಮಾಡ್ಬೇಡಿ, ನನಗೇನು ಮಾಡ್ಬೇಡಿ.
ಏ ಹುಚ್ಚು ಹೇಳಿ ನೀಲ, ಮರ್ಯಾದೆಯಿಂದ ನಾವಿಬ್ಬರ ಪಕ್ಕದಲ್ಲಿ ಮಲಗಿ ಸಖತ್ ಸುಖ ನೀಡುತ್ತೀಯೋ ಇಲ್ಲ ನಿನ್ನ ಪತಿರಾಯನನ್ನು ಯಮಲೋಕಕ್ಕೆ ಪಾರ್ಸಲ್ ಮಾಡಿಸಲು?
ಸಾವ್ಕಾರ, ಏನ್ ಪೀಸ್ ರೀ ಪೀಸ, ಒಟ್ಟು ಬಿಡಬೇಡ್ರಿ ಇದಕ್ಕೆ. ಮಗನ ಆ ಈಕಿ ಆಗತ್ತಾಗ ನಿಮ್ಗೆ ನಿಮ್ಮ ಮಕ್ಕಳನ್ನೇ ಮಾಡೋದವನಿಗೆ. ಇಲ್ಲಿ ಮಗ ಭಾಳ ಉರ್ಲಿದ್ದ ಊರಾಗ ಈಸ್ ದಿನ ತೋರಿ ಮಗನಿಗೆ.
ಎಲ್ಲೋ ದುಷ್ಟ ಜಂತುಗಳೇ, ಬಲ ಸ್ತ್ರೀಯರ ಮೇಲೆ ಬಲಾತ್ಕಾರ ಮಾಡುವ ನಿಮ್ಮಂತ ಮುಟ್ಟಾಳನ್ನು ಮುಟ್ಟಿ ಮುಟ್ಟಿ ನೋಡಿಕೊಳ್ಳುವಂತ ಸಮಯ ಇನ್ನೂ ಬಹಳ ಹೊತ್ತಿಲ್ಲ.
ಹೇ ಕುತ್ತೆ, ಜಾಸ್ತಿ ಮಾತ್ ಬಾಪ್ ಕರೋ, ತೇರಾ ನಾಮ್ ನೈ ಹೋಗಾ. ಏ ಮಗನೇ, ಈ ನಿನ್ನ ಗೊಳ್ಳು ಬೆದರಿಕೆಗೆ ಬೆದರಿ ಬೆಂಡಿ ಕಾಯಲು ಮುಟ್ಟಾಳರು ನಾವಲ್ಲ. ಏ ಬೌಡಿಗಾರ್, ಈ ಮಗನ ಮೈ ಚರ್ಮ ಕೆತ್ತುವವರಿಗೆ ಹೊಡೆಯಿರಿ ಬಡ್ಡಿಯ ಮಗನನ್ನು.
ಆಯ್ತು ಸರ್.
ಏ ಕಾಮುಕ ಜಂತುಗಳೇ, ನೋಡಿ, ನನ್ನ ಅಣ್ಣ ಮೈದುನ ಬರೋಷ್ಟ್ರೊಳಗಡೆ ನೀವು ನನ್ನನ್ನ ಬಿಟ್ರೆ ಸರಿ, ಇಲ್ಲ ಅಂದ್ರೆ ಅವರೆಲ್ಲ ಬಂದು ನಿಮ್ಮನ್ನ ಒಂದ್ ಗತಿ ಕಾಣಿಸ್ತೇನೆ.
ಏ ಹುಚ್ಚು ಹೆಣ್ಣೆ, ಕಾಗೆಯಂತೆ ಚೀರಿ ಚೀರಿ ಏಕೆ ನಿನ್ನ ಗಂಟಲ ಕೊಳವೆಯನ್ನು ಹರಿದುಕೊಳ್ಳುತ್ತೀಯ? ಹಾ, ನಮ್ಮ ರಾಜಕೀಯ ಅರಮನೆಯಲ್ಲಿ ನಿನ್ನ ನಿಮ್ಮಂತವರು ಹೊಡೆಯಲಿಕ್ಕೆ ನೂರಾರು ಮದ್ದಾನೆಗಳನ್ನು ಸಾಕಿದ್ದೇವೆ ಹೊಲಸು ಹೆಣ್ಣೆ.
ಸಂಗ್ಯಾ, ಏ ಸಂಗ್ಯಾ, ನಾನೊಂದು ನಿನಗೆ ಮಾತು ಹೇಳುತ್ತೇನೆ ಕೇಳು.
ಹೇಳ್ರಿ, ಇಲ್ಲೇ ಅದೀನ್ರಿ. ಹಾ ಹೇಳ್ರಪ್ಪ, ಏನ್ರಿ ಹೇಳ್ರಿ
ಏ ಸಂಗ್ಯಾ,
ಹೇಳ್ರಿ ಹೇಳ್ರಿ
ಏ ಸಂಗ್ಯಾ, ಹುಚ್ಚರಂಗೆ ಎಚ್ಚರ ತಪ್ಪಿ ಚುಚ್ಚಿ ಶಬ್ದ ಬಳಿ ಸುಡುಗಾಡು ಸೇರುವಕ್ಕಿಂತ ಮುಂಚೆ
ಹೇಳ್ರಪ್ಪ. ಹಾ ಆಯ್ತು ತೋರಿ.
ಏ ನೀನು ಹುಚ್ಚರಂಗೆ ಎಚ್ಚರ ತಪ್ಪಿ ಚುಚ್ಚಿ ಶಬ್ದ ಬಳಿ ಸುಡುಗಾಡು ಸೇರುವಕ್ಕಿಂತ ಮುಂಚೆ ನಿನ್ನ ಶೀಲವನ್ನು ನಮಗೆ ಅರ್ಪಿಸಿದರೆ ನಾವು ರಾಜಕೀಯದಲ್ಲಿ ಅಂದರ್ಬಾರ ಆಡಿಗಳಿಸಿದ ಹಣದ ರಾಶಿಯನ್ನೇ ನಿನ್ನ ದೇಹದ ಮೇಲೆ ಆರಿಸಿ ಚೆಲ್ಲುವೆ.
ಹ್ಮ್.
ಆಮೇಲೆ ನಿಮ್ಮ ರೈತನ ಸಂಸಾರ ಆನಂದ ಸಾಗಿ ತೇಲಾಡಬಹುದು ಚೆಲುವೆ.
ಏ ಹಲ್ಕಟ್ಟನ ಮಕ್ಕಳ, ನೀವು ಮನುಷ್ಯರು ಇಲ್ಲ ಮನುಷ್ಯರ ರೂಪದಲ್ಲಿರುವ ರಾಕ್ಷಸರು. ಇಂಥ ನುಡಿಗಳನ್ನು ಆಡಲು ನಾಚಿಕೆ ಆಗುವುದಿಲ್ಲವೇ ನಿಮ್ಮ ಹೇಸಿ ಜನ್ಮಕ್ಕೆ?
ನಾಚಿಕೆ ನಾಚಿಕೆ ಅನ್ನುವ ಮೂರು ಅಕ್ಷರಗಳನ್ನು ನಮ್ಮ ದೇಹದಿಂದಲೇ ಕೆತ್ತಿ ಹಾಕಿದ ಮೇಲೆ ಇಂದು ನಾವು ಈ ಖತರ್ನಾಕ್ ಹಾದಿ ತೊಟ್ಟು ಹೊಲಸು ಎಂಬ ಈ ರಾಜಕೀಯ ಸಮುದ್ರದಲ್ಲಿ ಈಜಲು ಬೆರೆಯುತ್ತಿದ್ದೇವೆ. ಗೊತ್ತಿರಲೇ ಪದ್ಮ ಸೂಳೆಯ ಮಗನ.
ಕೆ ಕೆ ಸಂಜ್ಞಾ, ನಿಮ್ಮ ಮನಸ್ಸು ಕಾಮ ತೃಪ್ತಿಯಾಗುವರೆಗೂ ಈ ಚೆಲುವಿಯನ್ನು ಆನಂದದಿಂದ ಸ್ವೀಕರಿಸರಿ. ಇಡೀ ಇವಳನ್ನು.
ನಿಲ್ಲಿಸುವ ನಿಮ್ಮ ಹೇರ್ಸ ಕೆಲಸವನ್ನು. ನೀವು ಮಾಡಿದಂತೆ ಅಂಜಿ ನಡೆದೇವಲ್ಲ, ನಿಮ್ಮನ್ನು ಇಂದು ಈ ನಿಮ್ಮೆಲ್ಲರನ್ನು ಸಂಜೆ ಮಾಡಲು ನಮ್ಮ ಅಳಿಯ ರಾಯಣ್ಣ ಬಂದೇ ಬರುತ್ತಾನೆ.
ಲೇ ಸಾಕಿದ ನಾಯಿಗಳೇ, ಏನು ಕಣ್ಣು ಮುಚ್ಕೊಂಡು ನೋಡ್ಕೊತಾ ನಿಂತಿದ್ದೀರಿ? ಏ ಜಾನಿ, ಕಟ್ಟು ಹಾಕಿರಿ ಬಡ ಸೂಳೆಯ ಮಗನನ್ನು.
ಲೇ ಭಂಡನ ಮಕ್ಕಳ, ಇಲ್ಲಿವರೆಗೆ ನೀವು ರೈತರಿಗೆ ಮಾಡಿದ ಮೋಸ ಮೋಸ ಮಾಡಿ ಕಟ್ಟಿದ ನಿಮ್ಮ ಅರಮನೆಯನ್ನು ಧ್ವಂಸ ಮಾಡಲು ಕಣ್ಣ ತೆರೆದು ನೋಡ್ರಲೇ ಬಡ್ಡಿನ ಮಕ್ಕಳ, ರಾಯಣನ ರಾಯಣನೆಂಬ ಹುಲಿ ಬಂದಿದ್ದಾನೆ ಅನ್ನೋದನ್ನು.
ಓಹೋ ರಾಯ, ಕುರಿಗಾರ ರಾಯ, ಕುರಿ ಮರಿಗಳಿಗೆ ತಪ್ಪಲ ಕಡಿಯುವ ತಗಡಿನ ಕೊಂಡಿಯನ್ನು ಹಿಡಿದುಕೊಂಡು ಬಂದದಕ್ಕೆ ಸ್ವಾಗತ ರಾಯ, ತುಂಬಾ ಸ್ವಾಗತ.
ಏ ಪಾಟೀಲ್, ಸ್ವಾಗತ ಬೇಡಿಕೆಯನ್ನು ಮಾಡಿಕೊಳ್ಳಲು ನಾನೇನು ನಿನ್ನ ಬಂಧುನಲ್ಲ, ಬಳಗನೂ ಅಲ್ಲ. ನಿನ್ನ ಸಾವಿಗೆ ಚುಲ್ಲಕ ಹೇಳಿ ನಿನ್ನ ಪಾಪದ ದೇಹವನ್ನು ತುಂಡ ತುಂಡಾಗಿ ಕತ್ತರಿಸಿ ಹಾಕಲಿಕ್ಕೆ ಬಂದಿದ್ದೇನೆ. ತಂಗಿ, ಮಾವನನ್ನು ಬಿಡಿಸಿಕೊಂಡು ಬಾರಮ್ಮ, ಬಂದು ನಾನು ನಾಡಿ ನೋಡಿಕೊಳ್ಳುತ್ತೇನೆ. ಲೇ ಪಾಟೀಲ ರೆಡ್ಡಿ, ಇಂದಿಗೆ ಮುಗಿಯಿತು ನಿಮ್ಮ ಇಬ್ಬರ ಕೊನೆಯ ದಿನ. ಇಲ್ಲಿಗೆ ಮುಗಿಯಿತು ನಿಮ್ಮ ಇಬ್ಬರ ಕೊನೆಯ ದಿನ.
ನಿಲ್ಲಿಸು ಭಾವ,
ಮಾತಾಡೋ.
ನಿಲ್ಲಿಸು ಭಾವ. ಈ ರಾಜಕಾರಣಿಗಳು ನೀಡಿದ ಭಿಕ್ಷೆಗೆ ಬಲಿಯಾಗಿ ನಿನಗೆ, ಅಣ್ಣಂದರಿಗೆ, ಅತ್ತಿಗೆಗೆ ಸಾಕಷ್ಟು ನೋವು ಕೊಟ್ಟಿದ್ದೇನೆ. ನನ್ನನ್ನು ತಪ್ಪು ದಾರಿ ತುಳಿಸಿದ ಈ ಪಾಪಿಗಳನ್ನೇ ನಾನೇ ನನ್ನ ಕೈಯಾರೆ ಸಾಯಿಸಬೇಕು. ಸಾಯಿರಲೇ ಮಕ್ಕಳೇ.
ಹೇ ಮಗನೇ ಬಡವ, ಇಷ್ಟು ಇಷ್ಟು ದಿವಸ ನೀನು ನಮ್ಮ ಮನೆಯ ಅನ್ನವನ್ನು ತಿಂದು ಇವತ್ತು ನಮಗೆ ಎದುರುತ್ತರ ನೀಡ್ತೀಯ ಮೂರ್ಖ ಬಡವ.
ಗೊತ್ತಲೇ ಮಾಳಸುಳ್ಳು ಮಕ್ಕಳೇ, ನೀವು ಉಂಡ ಮನೆಯಲ್ಲಿ ಮೂತ್ರ ಮಾಡುವ ಕಳ್ಳ ನಾಯಿಗಳೆಂದು ನನಗೆ ಚೆನ್ನಾಗಿ ಗೊತ್ತು.
ಬೇಡ ಸುರೇಂದ್ರ, ಬೇಡ. ನೀನೊಬ್ಬ ನ್ಯಾಯ ದೇವತೆ ರಕ್ಷಿಸುವ ರಾಕ್ಷಸ. ಈ ಪಾಪಾತ್ಮನ್ನು ಕೊಂದು ನೀನು ಜೈಲು ಸೇರಿದರೆ ನಿನ್ನ ಕಾನೂನಿಗೆ ಅವಮಾನ. ಈ ನಾನೇ ಈ ಜೋಡಿ ಪಾಪಗಳನ್ನು ತುಂಡ ತುಂಡಾಗಿ ಕತ್ತರಿಸಿ ಹಾಕಿ ಬಿಡುತ್ತೇನೆ. ಜೈ ಭಾರತ ಮಾತೆ.
ಮಾವ, ನಾನೇ ಈ ಜೋಡಿಗಳ ಕೊಲೆ ಕೊಲೆಗಳನ್ನು ಮಾಡಿದ್ದೇನೆಂದು ಪೊಲೀಸರ ಮುಂದೆ ಹೇಳಿದರೆ ಸಾಕು. ನೀವು ದೇವರಂತ ಮನುಷ್ಯ, ನೀವು ಈ ಪಾಪಿಗಳನ್ನು ಕೊಲೆ ಮಾಡಿ ಜೈಲು ಸೇರಬಾರದು.
ಹೌದು ರಾಯಣ್ಣ,
ದಯವಿಟ್ಟು ಈ- ಈ ಕೊಲೆಗಳ ಅಪರಾಧವನ್ನು ನಾನೇ ಸ್ವೀಕರಿಸುತ್ತೇನೆ. ದಯವಿಟ್ಟು ಇಲ್ಲನ್ನು ಬೇಡಿ ಮಾವ.
ನಿಮ್ಮಂತ ಸೂರಧೀರರನ್ನು ಜೈಲಿಗೆ ಕಳಿಸಿದರೆ ಆ ದೇವರ ಮೆಚ್ಚುವುದಿಲ್ಲ. ನಮ್ಮೆಲ್ಲರನ್ನು ಒಂದುಗೂಡಿಸಿದ ಬ್ರಹ್ಮಲಿಂಗೇಶ್ವರಲ್ಲಿ ಮಂಗಲ ಪಾಡೋಣ.
ಯಾವ ಶಿಲ್ಪಿ ಕೆತ್ತಿದನು ಈ ಯಾವ ಶಿಲ್ಪಿ ಕೆತ್ತಿದನು ಈ ಜೀವನವೆಂಬ ನಾಟಕ ರಂಗ ಎಷ್ಟು ದುಃಖವನ, ಜೀವನವೆಂಬ ನಾಟಕ ರಂಗ ಎಷ್ಟು ದುಃಖವನ, ತನ್ನಷ್ಟಕ್ಕೆ ತಾನೇ ಎದುರು ಎಷ್ಟು ದೊಡ್ಡವನ.
ಜೈ.